ಎಲ್ಲಿ ಏನು ಆಧಾರ ಏನಿದೆ? ಟಿಕೆಟ್ಸ್ ಇದೆಯಂತ ಟಿಕೆಟ್ಸ್ ಕೊಟ್ಟಿದ್ದಾರೆ, ನಿಮ್ ಜೊತೆ ಶೇರ್ ಮಾಡಿದಾರ ಫಾರಿನ್ ಟಿಕೆಟ್ಸ್ ಅಥವಾ ಫಾರಿನ್ ಅಲ್ಲಿ ಹೋಟ್ಲ್ಗಳು ಬುಕ್ ಮಾಡಿರುವಂತ ಟಿಕೆಟ್ಸ್ ಅಥವಾ ರಿಸರ್ವೇಶನ್ ಡೀಟೇಲ್ಸ್ ಇದೆಯಾ? ಅವೆಲ್ಲ ಬಿಡಿ. ಕುದುರೆ ವ್ಯಾಪಾರ ರಾಜಕಾರಣದಲ್ಲಿ ಹೇಳುವಂತದ್ದು ಅವಶ್ಯಕತೆ ಇಲ್ಲ. ಇದೇ ಪಕ್ಷ ತೆಲಂಗಾಣದಲ್ಲಿ ಏನ್ ಮಾಡ್ತಾ ಇದೆ? ಅದು ಕುದುರೆ ವ್ಯಾಪಾರ ಅಲ್ವಾ? ಎಂ ಎಲ್ ಎಗಳನ್ನೇ ಖರೀದಿ ಮಾಡ್ತಾ ಇದ್ರಿ, ಎಂ ಎಲ್ ಸಿಗಳನ್ನೇ ಖರೀದಿ ಮಾಡ್ತಾ ಇದ್ರಿ. Is it not horse trading? ಗೆಲ್ಲುವಾಗ ಅದು ನ್ಯಾಯಬದ್ಧವಾಗಿದೆ, ಸೋಲುವಾಗ ಕುದುರೆ ವ್ಯಾಪಾರ ಅಂತೇಳಿ ಒಂದು ಆರ್ಕೆ ಇದನ್ನ ಅಲಿಗೇಷನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾನಿಷ್ಟೇ ಕೇಳ್ತೀನಿ, ಚಿಕ್ಕಬಳ್ಳಾಪುರ ನಗರನ ಉಳಿಸ್ಬೇಕಾಗಿದೆ, ಅಭಿವೃದ್ಧಿ ಮಾಡ್ಬೇಕಾಗಿದೆ. ನಾವೇ ತಂದಂತ ನಗರೋತ್ಥಾನ ಹಣವನ್ನ, ಆ ಟೆಂಡರ್ ಅನ್ನ ಕೂಡ ರದ್ದು ಮಾಡಿ ನೀವು ಯಾವ್ದಾವ್ದೋ ಕೆಲಸಗಳಿಗೆ ನೀವು ಮಾಡಿದ್ದೀರಿ. ನೀವು ಅನುದಾನ ತರ್ಲಿಕ್ಕೆ ನಿಮ್ಗೆ ಆಗೋದಿಲ್ಲ, ನಿಮ್ ಕೈಯಲ್ಲಿ ಪಾಪ ಆಗೋದಿಲ್ಲ. ನಾವು ತಂದಿರೋ ಅನುದಾನನ ಆ ಟೆಂಡರ್ಗೆ ಅಡ್ಡಿಪಡಿಸ್ತೀರಿ, ರದ್ದು ಮಾಡ್ತೀರಿ. ಮತ್ತು ಎಲ್ಲಾ ನಗರಸಭಾ ಸದಸ್ಯರುಗಳಿರ್ತಕ್ಕಂತ ಒಂದು ವಾರ್ಡ್ಗಳಿಗೆ ನಾವು ಹಣವನ್ನ ಹಂಚಿದ್ವಿ. ಅಲ್ಲಿ ಬೇಕಾಗಿರುವಂತ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಹಣವನ್ನ ನಾವು ಹಂಚಿಕೆ ಮಾಡುವಂತ ಕೆಲಸ ಮಾಡಿ ಕಾಮಗಾರಿಗಳನ್ನ ಕೈಗೆತ್ಕೊಂಡಿದ್ವಿ. ಇವೆಲ್ಲ ನಿಂತೋಯ್ತು. ಈಗ ಹದಿನೈದು ತಿಂಗಳಾಗಿದೆ, ಸುಮಾರು ಮೂವತ್ತೈದು ನಲವತ್ತು ಕೋಟಿ ರೂಪಾಯಿ ತಂದಿದೀವಿ. ಆ ಕೆಲಸ ಕೂಡ ಇನ್ನೂ ಮಾಡಿಸ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಇನ್ನು ಹನ್ನೆರಡು ತಿಂಗಳು ಹದಿಮೂರು ತಿಂಗಳು ಇದೆ ನಗರಸಭೆ ನಮ್ಮ ಸದಸ್ಯರ ಈಗ ಆಗುವಂತ ಅಧ್ಯಕ್ಷರ ಒಂದು ಸಮಯ. ಹಾಗಾಗಿ ಅವ್ರಿಗೆಲ್ರಿಗೂ ನಾನು ಮನವಿ ಮಾಡಿದ್ದೇನೆ, ಪಕ್ಷಾತೀತವಾಗಿ ನೀವು ಆ, ನಿಮ್ಮ ಆತ್ಮಸಾಕ್ಷಿಯ ಮತವನ್ನ ಕೊಡಿ. ಈ ಸಲ ಪಕ್ಷ ನೋಡಕ್ ಹೋಗ್ಬೇಡಿ. ಒಂದು ಒಳ್ಳೆ ಅಭ್ಯರ್ಥಿಯನ್ನ ನಮ್ಮ ಪಕ್ಷಗಳ ಏನು ನಮ್ಮ ಎರಡೂ ಪಕ್ಷ ಇದೆ, ಭಾರತೀಯ ಜನತಾ ಪಕ್ಷ, ಜಾತ್ಯತೀತ ಜನತಾದಳ, ನಮ್ಮ ಎರಡೂ ಪಕ್ಷಗಳ ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ನೀವು ನಿಮ್ಮ ಸಾಕ್ಷಿ ಪ್ರಜ್ಞೆಯ ಮತವನ್ನ ನಮಗೆ ಹಾಕ್ಕೊಡ್ಬೇಕು ಅಂತ ನಾನು ಬಹಿರಂಗವಾದಂತ ಒಂದು ಅಹವಾಲನ್ನ, ಮನವಿಯನ್ನ ಅವರ ಮೆಂಬರ್ಸ್ ಅಲ್ಲಿ ನಾನು ಮಾಡ್ತಾ ಇದ್ದೆ.